ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮಳೆ ಬಂದು ಅಬ್ರಾಟ ಶುರುವಾಗೋಗಿದೆ ಅಲ್ವಾ? ಈಗಾಗಲೇ ಬೆಂಗಳೂರಲ್ಲಿ ಎಲ್ಲ ಕಡೆ ಸಹಿತ ಮಳೆ ಅಬ್ರಾಟ ಸ್ಟಾರ್ಟ್ ಆಗೋಗಿದೆ. ನಮ್ಮೂರಲ್ಲೂ ಸಹಿತ ತುಂಬ ಮಳೆ. ಬನ್ನಿ, ನನ್ನ ಮಕ್ಕಳನ್ನೆಲ್ಲ ತೋರಿಸ್ತೀನಿ. ನಾನು ಕೊಟ್ಟಿಗೆಯಲ್ಲಿದ್ದೀನಿ, ನಿಮಗೆ ಹಾಗೆ ಕೊಟ್ಟಿಗೆಯಲ್ಲಿದ್ದವ್ರ ಪರಿಚಯನೂ ಸಹಿತ ಹಾಗೆ ಮಾಡ್ತೀನಿ. ಬನ್ನಿ ತೋರಿಸ್ತೀನಿ. ಇದು ಬೆಳ್ಳಿ ಅಂತ. ಇದು ನಮ್ಮನೇಲಿ ಲೆಕ್ಕಕ್ಕೆ ನಮ್ಮನೇಲಿ ಇದ್ದಿದ್ದ ದನದಲ್ಲಿ ಇದಕ್ಕೆ ಸ್ವಲ್ಪ ವಯಸ್ಸಾಗಿರುವಂಥದ್ದು. ಇದು ಬೆಳ್ಳಿ ಅಂತ. ಇದು ನೋಡಿ ಹಾಲು ಕುಡಿತಾ ಇದೆ. ಈಗ ಹಾಲು ಕರ್ದಾಯಿತು, ಕರುಣ್ ಬಿಟ್ಟಿದ್ದೀನಿ ಹಾಲು ಕುಡಿಯೋಕ್ಕೆ ಅಂತ. ಅದ್ರ ಹೆಸರು ಕೃಷ್ಣ ಅಂತ. ಬೆಳ್ಳಿ ಮಗ ಕೃಷ್ಣ ಅಂದರೆ ಇದು ಕೃಷ್ಣಾಷ್ಟಮಿ ದಿನ ಹುಟ್ಟಿದ್ದ, ಅದಕ್ಕೋಸ್ಕರ ಕೃಷ್ಣ ಅಂತ ಹೆಸರಿಟ್ಟೆ. ಅದಕ್ಕೆ ಬೆಳ್ಳಿ ಇದು, ಅದ್ರ ಕರು ಆಯಿತಾ. ಹಾಗೆ ನೋಡಿ, ಇದು ರಾಣಿ ಅಂತ. ರಾಣಿದು ಅಷ್ಟೇ ಹಾಲು ಕರ್ದಾಯ್ತು ಈಗ. ಆದರೆ ಅದನ್ನು ಕರುಣ್ ಬಿಟ್ಟು ಹಾಲು ಕುಡಿದು ಎಲ್ಲ ಆಯಿತು. ರಾಣಿ ರಾಣಿ ನೋಡಿ, ರಾಣಿ ಇದು. ಹ್ಞೂ, ಇದು ಅದ್ರ ಮಗ ಕಾಣುತ್ತಾ? ರಾಣಿ ಮಗ ಇವನು, ರಾಣಿ ಮಗ ಬಲರಾಮ ಅಂತ. ಅವನು ಕೃಷ್ಣ ಹುಟ್ಟಿ ತುಂಬ ದಿನದ ನಂತರ ಹುಟ್ಟಿದ್ದ. ಅದೇ ಕೃಷ್ಣನ ಜೊತೆಗೆ ಒಂದು ತಮ್ಮ ಬೇಕು ಅಂತ ಹೇಳ್ಕೊಂಡು ಅಣ್ಣನ ಹೆಸರನ್ನೇ ಇಟ್ಟೆ ನಾನು, ಬಲರಾಮ ಅಂತ. ಹ್ಞೂ, ಹಾಗೆ ಇದು ನೋಡಿ, ಇದು ನಮ್ಮ ರಾಣಿ ಅಂತ ಹೇಳದ್ನಲ್ಲ, ರಾಣಿಯ ಮಗಳು, ದೊಡ್ಡ ಮಗಳು ಇದು. ಇದು ದೊಡ್ಡ ಮಗಳು ನೋಡಿ, ಇವಳು ದೊಡ್ಡ ಮಗಳು. ಇವಳ ಹೆಸರು ಭರಣಿ ಅಂತ. ಭರಣಿ ಭರಣಿ ತೋರ್ಸೇ ಮುಖನ ಅಲ್ವಾ? ಮತ್ತೊಬ್ಬರನ್ನ ತೋರಿಸ್ತೀನಿ ಬನ್ನಿ. ಹ್ಞೂ, ಇವ್ರು ನೋಡಿ ರವಿ ಅಂತ. ರವಿ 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 ಇವನು ಇವನು ಯಾರ ಮಗ ಗೊತ್ತಾ? ಇವ್ರ ಮಗ ಲಕ್ಷ್ಮಿ ಮಗ. ಲಕ್ಷ್ಮಿ, ಏ ಲಕ್ಷ್ಮಿ ತಿರ್ಗೆ, ಲಕ್ಷ್ಮಿ ಲಕ್ಷ್ಮಿ ನೋಡಿ. ಇದು ತಂದಿರುವಂಥದ್ದು ನಾವು ಹೋದ ವರ್ಷ ನಮಗೆ ಹಾಲಿನ ಕೊರತೆ, ಅದಕ್ಕೋಸ್ಕರ ತಂದಿದ್ವಿ ಇದನ್ನು. ಆದರೆ ಹಾಲು ಮಾತ್ರ ಒಂದೇ ಲೋಟ ಕೊಡುತ್ತೆ. ಒಂದು ಲೀಟ್ರ್ ಅಂತ ತಂದಿದ್ವಿ, ಒಂದೇ ಲೋಟ ಕೊಡುತ್ತೆ. ಆದರೆ ಈಗಲವರೆಗೂ ಸಹಿತ ಒಂದೇ ಲೋಟ ಕೊಡುತ್ತೆ. ಹಾಗಂತ ಒಳ್ಳೆ ಜಾತಿ ದನ, ಹಳ್ಳಿ ಕೌಲ್ ದನ ಅಂತೀವಿ. ದನ ಸಾಮಾನ್ಯ ದೇವರಿಗೆ ಇದ್ರ ಹಾಲು ತುಂಬ ಶ್ರೇಷ್ಠ, ಕೌಲ್ ದನದ ಹಾಲು. ನೋಡಿ ಕೆಂಪ್ತಾ ಇದೆ. ಮಳೆ ಬಂದಿದ್ದಕ್ಕೆ ಅದಕ್ಕೂ ಸಹಿತ ಥಂಡಿಯಾಗಿದೆ. ನೋಡಿದ್ರಿ ಅಲ್ವಾ? ನೋಡಿ ಎಲ್ಲ ನೋಡ್ತಾ ಇದ್ದಾವೆ. ಇವಳು ಏನು ಮೊಬೈಲ್ ಹಿಡ್ಕೊಂಡು ನಿಂತಿದ್ದಾಳೆ ಅಂತ ನೋಡಿದ್ರಿ ಅಲ್ವಾ? ಇವಿಷ್ಟು ನಮ್ಮನೆ ದನಗಳ ಪರಿಚಯ. ಹ್ಞೂ ನೋಡಿ ಮುತ್ಕೊಡತ್ತಂತದು ಪಾಪದ್ದವೆಲ್ಲವೂ, ಯಾವುದು ಸಹಿತ ಏನು ಒದಿಯಲ್ಲ, ಹಾಯಲ್ಲ, ಏನೂ ಮಾಡಲ್ಲ ಅವು ಪಾಪದವು. ನೋಡಿ ಹೇಗೆ ಹಾಲು ಕುಡಿತಾ ಇದ್ದಾನೆ ಕುದ್ಕೊಂಡು ಗುದ್ಕೊಂಡು ಗುದ್ಕೊಂಡು. ಕೃಷ್ಣ ನೋಡಿ ಸರಿ ಅಲ್ವಾ, ನಮ್ಮನೆ ದನಗಳ ಪರಿಚಯ ನಿಮ್ಗೆ ಮಾಡಿಸ್ದೆ ನಾನು. ಎಲ್ಲವೂ ಸಾಮಾನ್ಯ ಹಳ್ಳಿ ದನಗಳೇ. ನಿಮ್ಗೆ ಹೇಳಿದ್ನಲ್ಲ ರಾಣಿ ಅಂತ, ಆ ರಾಣಿ ದನ ಅನ್ನೋದು ನಾನು ಪ್ರೆಗ್ನೆಂಟ್ ಇದ್ದಾಗ ತಂದಿದ್ದ ದನ ಆಗಿತ್ತು. ಅಂದರೆ ಅದ್ರ ಅಮ್ಮನ ತಂದಿದ್ದಾಗಿತ್ತು. ಅದ್ರ ಅಮ್ಮ ಅಲ್ಲಿ ನಾವು ತಂದು ತಂದಲ್ಲಿ ಅದು ತುಂಬ ಪ್ಲಾಸ್ಟಿಕ್ಕನ್ನು ಎಲ್ಲ ತಿಂತಿತ್ತು. ಮತ್ತು ತುಂಬ ಏನೋ ಹಿಂಡಿ ಕೊಡೋ ಟೈಮಲ್ಲಿ ಹಿಂಡೀಲಿ ಸ್ವಲ್ಪ ಈ ಏನು ಹೇಳ್ತೀವಿ ಅಂದರೆ ಯಾವುದೋ ಕಬ್ಬಿಣದ ಅಂಶ ಹೋಗಿ ಹೊಟ್ಟೆಗೆ ಹೋಗಿ ಸೇರಿಕೊಂಡು ಕರಳು ಇನ್ಫೆಕ್ಷನ್ ಆಗಿ ಅದು ನಮ್ಮ ಮನೆಗೆ ತಂದು ಒಂದು ಹದಿನೈ ಒಂದು ಒಂದು ವಾರಕ್ಕೆ ಸತ್ತೋಯಿತು. ಆವಾಗ ರಾಣಿ ಅನ್ನೋದು ಸಣ್ಣ ಕರು ಆಗಿತ್ತು. ಅದನ್ನು ನಾವು ಹಿಂಡಿ ಕೊಟ್ಟು ಪ್ರೀತಿಯಿಂದ ಸಾಕಿದ್ದು. ಪಾಪ ತಾಯಿ ಇಲ್ಲದೆ ಇರೋ ಅದನ್ನು ಪ್ರೀತಿಯಿಂದ ಸಾಕಿ ಅದು ದೊಡ್ಡ ಆಗಿ ಈಗ ಅದಕ್ಕೆ ಎರಡು ಕರು ಆಯಿತು. ಅದಕ್ಕೆ ತುಂಬ ಒಳ್ಳೆಯ ದನ. ಮತ್ತು ಜರ್ಸಿ ದನ ಆದರೂ ಅದಕ್ಕೆ ಹಳ್ಳಿ ಇದಕ್ಕೆ ಒಪ್ಕೊಂಡು ಅಂದರೆ ಹೊಂದ್ಕೊಂಡಿದೆ. ಯಾವುದೇ ರೀತಿಯಾಗಿ ಅದಕ್ಕೇನು ಹಿಂಡಿ ತುಂಬ ಹಾಕಬೇಕು ಅಂತಿಲ್ಲ. ಹಿಂಡಿ ಮತ್ತು ಸ್ವಲ್ಪ ಹಸಿ ಹುಲ್ಲು ಒಣ ಹುಲ್ಲು ಹಾಕಿದ್ರು ಸಾಕಾಗತ್ತೆ. ಹಸಿ ಹುಲ್ಲು ಹಾಕದೇ ಇದ್ದರೂ ಒಣ ಹುಲ್ಲು ಹಾಕಿದ್ರು ಸಹಿತ ಪಾಪ ತಿನ್ನುತ್ತೆ. ತುಂಬ ಪ್ರೀತಿಯಿಂದ ಇದೆ ಅದು. ಅದ್ರ ಮಗಳು ಸಹಿತ ಭರಣಿ ಅಂತ ತೋರಿಸಿದ್ದಲ್ವ ನಿಮಗೆ, ಅದು ಸಹಿತ ಅಷ್ಟೇ. ಈ ನೆಕ್ಸ್ಟ್ ದನ ಆಗೋಕ್ಕೆ ರೆಡಿ ಆಗ್ತಾ ಇದೆ ಅಂದರೆ ಅದು ಸಹಿತ ಪಾಪ ನಾವು ಆ ಕರುನ ಬದುಕ್ಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನಮ್ಗೆ ಆ ಕರುನೇ ಸಿಗ್ತಿರ್ಲಿಲ್ಲ, ಅದ್ರ ಮಗಳೇ ಸಿಗ್ತಿರ್ಲಿಲ್ಲ. ಅದರಿಂದ ಈಗ ಎರಡು ಕರು ಆಗಿದೆ ಪಾಪ. ಹಾಗೆ ನಿಮಗೆ ಬೆಳ್ಳಿ ಅಂತ ತೋರಿಸಿದ್ನಲ್ಲ, ಆ ಬೆಳ್ಳಿನೂ ಅಷ್ಟೇ ತುಂಬ ವರ್ಷ ಆಯಿತು, ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ಬಂದದು ನಮ್ಮ ಮನೆಗೆ ಬಂದು. ತುಂಬ ಯಾವತ್ತೂ ಸಹಿತ ನಮ್ಗೆ ಹಾಲಿಗೆ ಕೊರತೆನೇ ಆಗಿಲ್ಲ. ನಾವು ಹಾಲು ಒಂದು ಅದು ಏನಂದರೆ ತುಂಬ ಒಂದು ಒಂದೂವರೆ ವರ್ಷದ ತನಕನೂ ಸಹಿತ ನಮ್ಗೆ ಹಾಲು ಕೊಟ್ಟಿದೆ. ಯಾವತ್ತೂ ಸಹಿತ ನಮ್ಗೆ ಕೊರತೆ ಮಾಡಿಲ್ಲ. ಅದಕ್ಕೆ ಹೇಳೋದು ದನಗಳನ್ನು ಸಾಕಬೇಕು. ದನಗಳು ನಮ್ಮ ತಾಯಿ ಥರನೇ, ನಮ್ಮ ತಾಯಿ ಥರನೇ ನೋಡ್ಕೋತಾವೆ ನಮ್ಮನ್ನು. ಅವು ಪಾಪ ತಮ್ಮ ಕರುಗಳಿಗೆ ಹಾಲು ಕೊಡದೇ ಇದ್ರು ನಾವೇ ಅವ್ರನ್ನ ಕರುಗಳಿಗೆ ಹಾಲು ಕೊಡದೆ ನಾವು ಇದು ಮಾಡ್ಕೋತೀವಿ. ಆದರೂ ಸಹಿತ ಅವು ಪ್ರೀತಿಯಿಂದ ಹಾಲು ಕೊಡ್ತವೆ. ಹಾಲು ಹೇಗೆ ಉತ್ಪಾದನೆ ಆಗುತ್ತೆ ಅಂದರೆ ಅವ್ರದ್ದು ರಕ್ತ ಕಣಗಳಿಂದ ಸಹಿತ ನಮ್ಗೆ ಹಾಲು ಉತ್ಪಾದನೆ ಆಗುವಂಥದ್ದು. ಅವ್ರದ್ದು ದೇಹದಲ್ಲಿರುವಂತಹ ತಿಂದಿರುವಂತಹ ಆಹಾರ ಅದು ರಕ್ತಕ್ಕೆ ಸೇರ್ಕೊಳ್ಳುತ್ತೆ. ಆ ರಕ್ತ ಕಣಗಳು ನಮಗೆ ಹಾಲಿನ ರೂಪದಲ್ಲಿ ದೊರೆಯೋದು ಬಿಟ್ಟರೆ ಅವು ಪಾಪ ನಾ ತಿಂದಿದ್ರಿಂದ ನಮಗೆ ಈ ಥರ ಸಿಕ್ಕತ್ತೆ. ಅವಕ್ಕೆ ನೀವು ಚೂರೇ ಹಾಕಿ ಜಾಸ್ತಿ ಹಾಕಿ ಆ ಥರ ಏನಿಲ್ಲ. ಈಗ ನನಗೆ ಮಾತಾಡ್ತಾ ಮಾತಾಡ್ತಾನೆ ಕಣ್ಣಲ್ಲಿ ನೀರು ಬಂದುಬಿಡ್ತು. ಅಂದರೆ ತಾಯಿ ಅನ್ನೋ ತನಕ ಅವರೆಷ್ಟು ಪ್ರೀತಿಯಿಂದ ನೋಡ್ಕೋತಾರೋ ಹಾಗೆ ಸಹಿತ ಗೋವುಗಳು ಅಷ್ಟೇ ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೋತವೆ. ನಮಗೆ ಸಾಕೋದು ಕಷ್ಟ, ಹುಲ್ಲಿನ ಕೊರತೆ, ಹುಲ್ಲಿಗೆ ತುಂಬ ದುಡ್ಡು ಜಾಸ್ತಿ ಅಂತ ನಾವು ಹೇಳ್ತೀವಿ ಬಿಟ್ಟರೆ, ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ಅವು ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತವೆ. ಈ ಪ್ರಾಣಿಗಳಿಗೆ ಇದ್ದಷ್ಟು ಪ್ರೀತಿ ಮನುಷ್ಯರಿಗಿರಲ್ಲ ಅನ್ನೋಕ್ಕೆ ಇದೇ ಸಾಕ್ಷಿ. ನಾವು ಏನೋ ಒಂದು ಎಲ್ಲಿಗೋ ಹೋಗಿ ಬಂದ್ವಿ ಅಂದರೆ ನಮ್ಮನ್ನು ನೋಡ್ಕೊಂಡು ಅವು ಅಂಬಾ ಅಂತಾವಲ್ಲ, ಆ ಪ್ರೀತಿ ಮನುಷ್ಯರಿಗಿರಲ್ಲ. ಬನ್ನಿ ಕೂತ್ಕೊಳ್ಳೋ ಅನ್ನೋ ರೀತಿಯಲ್ಲಿ ಅವು ನಮ್ಮನ್ನು ಸ್ವಾಗತ ಮಾಡ್ತವೆ. ನಾಯಿಗಳು ಅಷ್ಟೇ, ನಮ್ಮನೆ ನಾಯಿಗಳು ನಾವು ಎಲ್ಲೇ ಹೋಗಿ ಬರಲಿ, ಮನೆಗೆ ಬಂದ ತಕ್ಷಣ ಗೇಟ್ ಹತ್ರ ಬಂದ ತಕ್ಷಣವೇ ಎಷ್ಟು ಖುಷಿ ಆಗುತ್ತಂದರೆ ಅವಕ್ಕೆ ನಾವು ಒಂದು ತುತ್ತು ಅನ್ನ ಹಾಕಿದೀವಲ್ಲ, ಅದೇ ಅವಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ಇನ್ನು ನಾವು ಅವನ್ನ ಪ್ರೀತಿಯಿಂದ ನಾವು ಮನೆ ಒಳಗೆ ಬಿಟ್ಕೊಂಡು ನಮ್ಮ ಮಕ್ಳ ಥರ ನಾವು ನೋಡ್ಕೊಂಡ್ರೆ ಅವು ಎಷ್ಟು ಪ್ರೀತಿ ಮಾಡ್ಬೋದಲ್ವ. ಅದೇ ರೀತಿ ಪ್ರಾಣಿಗಳನ್ನು ಆದಷ್ಟು ನಾವು ಪ್ರೀತಿಯಿಂದ ನೋಡ್ಕೊಬೇಕು. ನೋಡಿ, ನಾವು ಪ್ರಾಣಿಗಳನ್ನು ಆ ಪ್ರೀತಿ ಬಗ್ಗೆ ಹೇಳ್ತಾ ಹೇಳ್ತಾನೆ ಕಣ್ಣಲ್ಲಿ ನೀರು ಬರುತ್ತೆ. ನಾವು ಮೂಕ ಜೀವಿಗಳು ಪಾಪ, ಅವು ಏನೂ ಎಕ್ಸ್ಪೆಕ್ಟೇಷನ್ ಇರಲ್ಲ ಅವ್ರದ್ದು. ನಾವೇ ನಮ್ಮ ಎಕ್ಸ್ ಎಕ್ಸ್ಪೆಕ್ಟೇಷನ್ನೇ ಜಾಸ್ತಿ. ಆದರೂ ಸಹಿತ ನಾವು ಅವರಿಂದ ನಾವು ಲಾಭನೇ ಪಡ್ಕೋತೀವಿ ಬಿಟ್ಟರೆ ಅವಕ್ಕೇನೂ ನಾವು ಕೊಡೋಕೆ ಹಿಂದೆ ಮುಂದೆ ನೋಡ್ತೀವಿ. ಈಗ ಯಾವುದೇ ಕಾರ್ಯಕ್ರಮ ಆದರೂ ನಾವು ಗೋಗ್ರಸ ಅಂತ ಕೊಡ್ತೀವಿ, ಮತ್ತು ಅಥವಾ ದಿನಾನೂ ಸಹಿತ ಗೋಗ್ರಸ ಅಂತ ನಾವು ಒಂದು ಗೋವಿಗೆ ಕೊಟ್ಟರೆ ಅದರಷ್ಟು ಪುಣ್ಯದ ಫಲ ಏನೂ ಇಲ್ಲ. ಬರೀ ಒಂದು ನೀವು ಒಂದು ಒಂದು ಮುಷ್ಟಿ ಆಗೋಷ್ಟು ಅಕ್ಕಿ ಅದನ್ನು ತೊಳೆದು ಅದಕ್ಕೊಂಚೂರು ಬೆಲ್ಲ ಹಾಕಿ ದಿನಾ ಬೆಳಗ್ಗೆ ಗೋವಿಗೆ ಕೊಡಿ, ಅದರಷ್ಟು ಪುಣ್ಯದ ಫಲ ಯಾವುದೂ ಇಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಅದರಲ್ಲಿ ಎಷ್ಟು ಖುಷಿ ಸಿಕ್ಕುತ್ತೆ ಅಂದರೆ ನಾವು ಹೇಳೋಕ್ಕಾಗಲ್ಲ, ಅದರಿಂದ ಅಷ್ಟು ಒಳ್ಳೇದು ಸಹಿತ ಆಗುತ್ತೆ. ಸಣ್ಣ ಅಂತ ಏನೂ ಇಲ್ಲ, ನಮ್ಮ ಮನೇಲಿ ಅಕ್ಕಿ ಇದ್ದೇ ಇರುತ್ತೆ. ಸಾಮಾನ್ಯ ಅಕ್ಕಿನ ತೊಳೆದು ಅದಕ್ಕೊಂದಿಷ್ಟು ಬೆಲ್ಲ ಹಾಕಿಕೊಟ್ರೆ ಅದನ್ನೇ ಗೋಗ್ರಸ ಅಂತೀವಿ. ಅದನ್ನು ನಾವು ಕೊಟ್ಟರೆ ದೇವಿ ಅಂದರೆ ಗೋವಿಗೆ ತುಂಬ ಒಳ್ಳೆಯದು, ಮನೆಗೂ ತುಂಬ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಪಾಪ ಅವು ಏನೂ ಬಯಸಲ್ಲ ಅಂಥ ಮೂಕ ಜೀವಿಗಳು. ಅವಕ್ಕೊಂದಿಷ್ಟು ಹುಲ್ಲು, ಒಂದಿಷ್ಟು ಹಿಂಡಿ, ಒಂದಿಷ್ಟು ಕುಡಿಯೋಕ್ಕೆ ಬಾಯರು ಅಂದರೆ ಅಕ್ಕಚ್ಚು. ಏನು ನಾವು ಮನೇಲಿ ಅದು ಅಳದು ಉಳಿದು ತುಂಬ ಇರುತ್ತೆ, ಅದನ್ನು ವೇಸ್ಟ್ ಮಾಡೋ ಬದಲು ದನಗಳಿಗೆ ಕೊಟ್ಟರೆ ಕುಡಿಯೋಕ್ಕೆ ಅವು ಪ್ರೀತಿಯಿಂದ ಕುಡಿತಾವಷ್ಟೆ. ಅದಕ್ಕೋಸ್ಕರನೇ ಹೇಳಿದ್ದು, ದನಗಳನ್ನು ಬೆಳೆಸಿ ಸಾಕಿ, ಅವಕ್ಕೆ ರಕ್ಷಣೆ ಕೊಡಿ, ಅವನ್ನ ಪೂಜೆ ಮಾಡಿ, ಹೊಡೆದು ಬಡಿದು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ತುಂಬ ಒಳ್ಳೆಯವು. ಕಣ್ಣಿಗೆ ಕಾಣೋಂಥ ದೇವರು ಅಂದರೆ, ದೇವರು ಅನ್ನೋದ್ರೊಳಗೆ ಕಣ್ಣಿಗೆ ಕಾಣೋಂಥ ದೇವರು ಅಂದರೆ ಗೋವು ಮಾತ್ರ. ನಮಗೆ ತಾಯಿ ಬಿಟ್ಟರೆ ಗೋವು ಮಾತ್ರ. ತಾಯಿನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಬೇಕು, ಅದೇ ರೀತಿ ಗೋವನ್ನು ಸಹಿತ ನೋಡ್ಕೊಬೇಕು. ಗೋವಿಗೆ ಹೊಡಿಬಾರ್ದು. ಅವಕ್ಕೆ ಎಷ್ಟಾಗುತ್ತೋ ನಮ್ಮ ಕೈಲಿ ಆದಷ್ಟು ತೃಪ್ತಿ ಆಗಷ್ಟು ಕೊಡಬೇಕು. ಅವ್ರನ್ನ ಹೊಟ್ಟೆನಷ್ಟು ನಮ್ಗೆ ತೃಪ್ತಿ ಪಡ್ಸೋಕ್ಕಾಗಲ್ಲ. ನಮ್ಮ ಹೊಟ್ಟೆಗಿಂತ ನಾಲ್ಕು ಪಟ್ಟು ಹೊಟ್ಟೆ ಅವಕ್ಕಿರುತ್ತಂತೆ. ಅವ್ರು ನಾಲ್ಕು ಪಟ್ಟು ಹೊಟ್ಟೆನ ತುಂಬ್ಸೋಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ. ಏನೋ ಒಂದು ಅವ್ರ ಮನ್ಸು ನಮ್ಮ ಮನ್ಸಿಗೆ ತೃಪ್ತಿ ಆಗೋಷ್ಟು ಅವ್ಕೆ ಕೊಡ್ಬೋದು ಅಷ್ಟೇ ಬಿಟ್ಟರೆ ಅವ್ರು ನಾಲ್ಕರಷ್ಟು ಹೊಟ್ಟೆ ನಮ್ಗೆ ತುಂಬ್ಸೋಕ್ಕಾಗಲ್ಲ. ಹಾಗೆ ಹೆರಿಗೆ ನೋವು ಅಂತೀವಿ. ಒಂದು ಕಾಲದಲ್ಲಿ ಮನುಷ್ಯರಿಗೆ ಹೆರಿಗೆ ನೋವೇ ಇರಲಿಲ್ಲಂತೆ. ನಮಗೆ ದೊಡ್ಡವ್ರು ಹೇಳಿದ್ದು, ನನಗೆ ನಮಗೇನು ಗೊತ್ತಿರೋಂಥದ್ದಲ್ಲ, ಹಿಂಗೆ ದೊಡ್ಡವ್ರ ಅನುಭವದ ಮೂಲಕ ನಾವು ತಿಳ್ಕೊಂಡಿರೋವಂಥದ್ದು ಹೇಳ್ತಿದ್ರು. ನಮಗೆ ಅಂದರೆ ಹೆಣ್ಮಕ್ಳು ಅಂದರೆ ಮನುಷ್ಯರಿಗೆ ಹೆಣ್ಮ ಹೆಂಗಸ್ರಿಗೆ ಹೆರಿಗೆ ನೋವು ಅನ್ನೋದೇ ಇರಲಿಲ್ಲಂತೆ. ಒಂದು ಸರಿ ಒಂದು ಹೆಂಗ್ಸು ಹೀಗೆ ಪ್ರೆಗ್ನೆಂಟ್ ಇದ್ದಾಗ ಹೋಗ್ತಿದ್ದಾಗ ಗೋವು ಕರು ಹಾಕ್ತಾ ಇತ್ತಂತೆ. ಗೋವು ಕರು ಹಾಕೋ ಟೈಮಲ್ಲಿ ಅದ್ರ ನೋವು ಎಷ್ಟಿರುತ್ತೆ ಅಂದರೆ, ಈಗ ನಾವು ಹೆಣ್ಮಕ್ಳಿಗೆ ಹೇಳ್ತೀವಿ ಅಷ್ಟು ಮೂಳೆನ ಮುರಿದ್ರೆ ಎಷ್ಟು ನೋವು ಬರುತ್ತೆ ಅಂತ ಅಲ್ವಾ. ಹಾಗೆ ಗೋವಿಗೆ ಅದ್ರ ಹತ್ತು ಪಟ್ಟು ನೂರು ಪಟ್ಟು ನೋವಿರುತ್ತೆ. ಅಂಥ ನೋವನ್ನು ಗೋ ಅನುಭವಿಸ್ತಿರೋ ಟೈಮಲ್ಲಿ ಒಂದು ಹೆಂಗಸು ಕರು ಹಾಕೋ ಟೈಮಲ್ಲಿ ನಕ್ಕಿದ್ಲಂತೆ. ಆ ಅದು ಆ ನೋವಲ್ಲಿ ಆ ಹೆಂಗಸು ನಕ್ಕಿದ್ಲಲ್ಲ, ಅದೇ ಕೋಪಕ್ಕೆ ಶಾಪ ಕೊಟ್ಟಿದ್ದು ಗೋವು. ನನ್ನ ಅದು ಹೇಗೆ ಶಾಪ ಕೊಡ್ತು, ನನ್ನ ಇಡೀ ಮೈಯಲ್ಲಿರೋ ರೋಮದಲ್ಲಿ ಒಂದು ರೋಮದಷ್ಟು ನೋವು ಮಾತ್ರ ನೀ ಅನುಭವಿಸು, ಆವಾಗ ನಿನ್ಗೆ ಹೆರಿಗೆ ನೋವಿನ ಫಲ ಗೊತ್ತಾಗುತ್ತೆ ಅಂತ ಹೇಳಿದ್ದು ಅಷ್ಟೇಯ. ಆದರೆ ನಮ್ಗೆ ಅದ್ರ ಒಂದು ರೋಮದ್ದು ಅಷ್ಟೇ ನೋವನ್ನೇ ನಮ್ಗೆ ಅನುಭವ್ಸೋಕೆ ಎಷ್ಟು ಕಷ್ಟ ಆಗತ್ತೆ, ಸಾಮಾನ್ಯ ಹೆಣ್ಮಕ್ಳಿಗೆಲ್ಲ ಗೊತ್ತು ಅಲ್ವಾ. ಅಷ್ಟರಲ್ಲಿ ಅದ್ರ ಎಷ್ಟು ರೋಮ ಇರತ್ತೆ ಹೇಳಿ, ಅಷ್ಟು ರೋಮದ ನೋವು ಅಂದ್ರೆ ಅದು ಹೆಂಗೆ ಅನುಭವಿಸ್ಬೋದು ನಾವು ಆ ಟೈಮಲ್ಲಿ. ಅದಕ್ಕೆ ಹೆರಿಗೆ ಮಾಡ ಅಂದರೆ ದನ ಕರು ಹಾಕೋ ಟೈಮಲ್ಲಿ ಅದಕ್ಕೆ ಹೇಳೋದು, ಹೋಗ್ಬಾರ್ದು ಹೆಂಗಸರು, ನೋಡಬಾರ್ದು ಮತ್ತು ನಗಬಾರ್ದು ಅಂತ ಹೇಳೋದು. ಅಷ್ಟು ನೋವು ಅನುಭವಿಸಿರುತ್ತೆ. ಮತ್ತು ಅವಕ್ಕೆ ನೋಡಿ, ನಮ್ಮ ಮನುಷ್ಯರಿಗಾದರೆ ಒಂದು ಬಾಳಂತನ ಬಸ್ರಿ ಅಂತಾರೆ ಎಷ್ಟು ನೋಡ್ಕೋತೀವಿ ಕೇರಾಗಿ. ಆದರೆ ಗೋವುಗಳಿಗೆ, ದನಗಳಿಗೆ, ಎಮ್ಮೆಗಳಿಗೆ, ಪ್ರತಿಯೊಂದು ಪ್ರಾಣಿಗಳಿಗೂ ಸಹಿತ ಯಾರೂ ಸಹಿತ ನೋಡ್ಕೊಳ್ಳಲ್ಲ. ಅವಾಗೇ ಪ್ರೆಗ್ನೆಂಟ್ ಆಗ್ತವೆ, ಅವಾಗೇ ಕರು ಹಾಕ್ತವೆ, ಆದರೆ ಯಾರೂ ನೋಡ್ಕೊಳ್ಳಲ್ಲ. ಅದೇ ದನಗಳಿಗೆ ಒಂಚೂರು ನಾವು ನೋಡ್ಕೋತೀವಿ. ಈ ಕೆಲವೊಂದು ಪ್ರಾಣಿಗಳನ್ನ ಸಾಕೋರು, ಈ ದನ ಅಂದರೆ ನಾಯಿ ಅಂತ ಬೆಕ್ಕು ಅಂತ ಸಾಕೋರು ನೋಡ್ಕೋತಾರೆ, ಅದು ಬಿಡಿ ಎಕ್ಸ್ಟ್ರಾ ಇದು. ಬಟ್ ಆದರೆ ದನಗಳು ಮನೇಲಿರ್ತಾವೆ ನೋಡಿ, ಅದಕ್ಕೆ ಯಾರೂ ಸಹಿತ ನೋಡ್ಕೊಳ್ಳಲ್ಲ. ಕರು ಹಾಕೋದು ಕೆಲವು ಟೈಮ್ ಗೊತ್ತೇ ಆಗಿರಲ್ಲ, ಅವು ಕರು ಹಾಕಿದ್ಮೇಲೆ ನಮಗೆಲ್ಲ ಗೊತ್ತಾಗೋಂಥ ವಿಷಯನೂ ಇರುತ್ತೆ. ಪಾಪ ಅಷ್ಟು ಕಷ್ಟಪಟ್ಟು ಅದನ್ನ ಮಾಡಿರುತ್ತೆ. ಆದರೂ ಸಹಿತ ಕರು ಹಾಕಿ ಒಂದು ಅರ್ಧ ಗಂಟೆಲಿ ಕರು ಹಾಲು ಕುಡಿಯುತ್ತೆ, ಯಾರೂ ಕುಡ್ಸೋದು ಬೇಡ. ಇನ್ನೇನೋ ತೀರಾ ಈಗ ಜರ್ಸಿ ದನಗಳಿಗೆಲ್ಲ ಮಾತ್ರ, ಕರುಗಳಿಗೆ ಮಾತ್ರ ನಾವು ಕುಡಿಸ್ಬೇಕಾಗತ್ತೆ. ಅಂದರೆ ಅವಕ್ಕೆ ಕಾಲು ಬಲ ಇರಲ್ಲ, ಮತ್ತು ಇಂಜೆಕ್ಷನ್ ಕರುಗಳಾಗಿರ್ತವೆ ಹೇಳಿ. ಅದೇ ಹಳ್ಳಿ ದನಗಳಿಗಂತೂ ಏನೂ ಬೇಕಾಗಲ್ಲ, ಅವಾಗೇ ಎದ್ದು ಕುಡ್ದಿರ್ತಾವೆ ಹಾಲನ್ನು, ಅವೇ ಕುಣಿತಾ ಇರ್ತವೆ ಕ ಕೊಟ್ಟಿಗೆ ತುಂಬ. ಅದೇ ನಮ್ಮ ಮಕ್ಕಳು ಹೇಳಿ, ನಮ್ಮ ಮನುಷ್ಯರು ಮಕ್ಕಳು, ನಾವೆಲ್ಲ ರೀತಿ ಚೆನ್ನಾಗಿ ನೋಡ್ಕೋತೀವಿ, ಪೌಷ್ಟಿಕ ಆಹಾರ ಕೊಡ್ತೀವಿ, ಎಂತ ಕೊಟ್ಟರು ಕೆಲವು ಟೈಮ್ ನಮ್ಗೆ ಊನ ಇದಾಗುತ್ತೆ, ನಮ್ಗೆ ಏನಾರು ಒಂದು ತೊಂದರೆ ಬರುತ್ತೆ. ಅದಕ್ಕೆ ಹೇಳೋದು ನೋಡಿ ಅಲ್ವಾ, ನ್ಯಾಚುರಲ್ ಆಗಿ ಪ್ರಕೃತಿಗೆ ಎಷ್ಟು ಶಕ್ತಿ ಇದೆ ಅಂತಲ್ವಾ, ಗೋವುಗಳಿಗೂ ಸಹಿತ ಅಷ್ಟೇ ಶಕ್ತಿ ಇದೆ ಅಲ್ವಾ. ಏನೂ ಕಲ್ಸೋದು ಬೇಡ. ಅವು ಆರು ತಿಂಗಳಂದ್ರೆ, ನಾವು ಆರು ತಿಂಗಳಂದ್ರೆ ಅವಕ್ಕೆ ಬೇರೆ ಆಹಾರ ಕೊಡ್ತೀವಿ ತಾಯಿ ಹಾಲು ಜೊತೆಗೆ. ಆದರೆ ಇವೆಲ್ಲ ನೋಡಿ ಆರು ತಿಂಗಳಂದ್ರೆ ಒಂದು ವರ್ಷದ ಕರು ಥರ ಆಗಿರ್ತವೆ, ಅಷ್ಟು ಕುಣಿತಿರ್ತವೆ, ಅಷ್ಟು ಇದಾ ಆ್ಯಕ್ಟಿವ್ ಆಗಿರ್ತವೆ. ಅದಕ್ಕೆ ಹೇಳೋದು, ಅದಂತೂ ಸತ್ವಯುತ ಆಹಾರನ ತಗೊಳುತ್ತೆ. ಯಾಕಂದರೆ ತಾಯಿ ಹಾಲನ್ನು ನಾವು ಕರೆದು ಕಾಸಿ ನಾವು ಕುಡಿತೀವಿ ದನದ್ದು ಅಲ್ವಾ. ಆದರೆ ಅವು ಹಾಗಲ್ಲ, ಡೈರೆಕ್ಟ್ ದನದ ಹಾಲನ್ನು ಹಾಗೆ ಕುಡಿತವೆ. ಎಷ್ಟು ಶಕ್ತಿ ಇರುತ್ತಲ್ವ. ಅದಕ್ಕೆ ಹೇಳೋದು, ಗೋವುಗಳನ್ನು ಸಂರಕ್ಷಿಸಿ, ಗೋವುಗಳನ್ನು ಬೆಳೆಸಿ, ಯಾವುದೇ ರೀತಿಯಾಗಿ ಗೋವಿಗೆ ಹಿಂಸೆ ಮಾಡಬೇಡಿ ಅಂತಷ್ಟೇ ನಾನು ಕೇಳ್ಕೊಳ್ಳೋದು. ಹಾಗೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ಮತ್ತೆ ಮಾಹಿತಿನ ಹೇಳ್ತೀನಿ. ಸದ್ಯಕ್ಕೆ ಸಾಕು ಆಯಿತಾ, ಧನ್ಯವಾದಗಳು. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಒಂದು ಕಾಮೆಂಟ್ ಹಾಕಿ ಆಯಿತಾ. ಹಾಂ, ನನ್ನಷ್ಟು ವಿಡಿಯೋ ನೀವು ನೋಡ್ತೀರಿ, ಒಂದು ಅಟ್ಲೀಸ್ಟ್ ಲೈಕು ಹಾಗೆ ಒಂದು ಶೇರ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕಂದರೆ ವಿಡಿಯೋ ಇಷ್ಟ ಆಗಿದ್ದರೆ ಸಾಮಾನ್ಯವಾಗಿ ಎಲ್ಲರೂ ಲೈಕೇ ಕೊಟ್ಟೆ ಕೊಡ್ತಾರೆ. ನಾನು ಸಹಿತ ಹಾಗೆ ಬೇರೆ ವಿಡಿಯೋ ನೋಡೋತ್ತಿಗೆ ಒಂದು ಲೈಕ್ ಕೊಟ್ಟೇ ಕೊಡ್ತೀನಿ. ನಂಗೆ ಇಷ್ಟ ಆಗಿರೋ ವಿಡಿಯೋ ಆದರೆ ಕಾಮೆಂಟ್ ಸಹಿತ ನಾನು ಮಾಡ್ತೀನಿ ಆಯಿತಾ. ಓಕೆ, ಧನ್ಯವಾದಗಳು.